ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಪುಟ್ಟ ಮನೆ ಕತೆ ಹೇಳೋಣ ಅಂತ ಬಂದಿದ್ದೀನಿ. ಇದು ನಮ್ಮ ಪುಟ್ಟ ಮನೆ, ನೂರು ವರ್ಷದ ಹಳೆ ಮನೆ. ಅಲ್ಲಿಯ ನೆನಪು ಬೆಲೆ ಕಟ್ಲಿಕ್ಕೆ ಆಗದೆ ಇರೋದು. ಎಲ್ರಿಗೂ ಮಳೆಗಾಲ ಬಂತು ಅಂದ್ರೆ ತುಂಬಾ ಖುಷಿ ಆಗುತ್ತೆ, ವೆದರ್, ಟ್ರಾವೆಲಿಂಗ್ ಅಂತ ತುಂಬಾ ಖುಷಿ ಪಡ್ತಾರೆ. ಆದ್ರೆ ನಮಗ್ ಮಾತ್ರ ಯಾಕಪ್ಪ ಮಳೆಗಾಲ ಬಂತು ಅಂತ ಬೇಜಾರಾಗ್ತಾ ಇತ್ತು. ಯಾಕಂದ್ರೆ ನಮ್ಮ ಮನೆ ಒಳಗೆ ನೀರ್ ಬರ್ತಾ ಇತ್ತು. ಮಾನವೀಯತೆ ಮರೆತು ಬದುಕೋ ಜನರ ಜೊತೆಗೆ ನಾವು ಮನೆಯಲ್ಲಿ ಕಷ್ಟಪಟ್ಟು ಜೀವನ ಮಾಡಿದ್ವಿ. ಮನೆ ಒಳಗೆ ನೀರ್ ಬಂದ್ರೆ ವಯಸ್ಸಾದ ಅಜ್ಜಿನ ಕರ್ಕೊಂಡು ಎಲ್ಲಿಗೆ ಹೋಗೋದು ಅನ್ನೋ ಪ್ರಶ್ನೆ. ಅಪ್ಪನ ಕನಸು ಸ್ವಂತ ಮನೆ. ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳೋ ಮಾತು ಮತ್ತು ಅದರ ಅರ್ಥ ನನ್ಗೆ ಇವಾಗ ಅರ್ಥ ಆಯ್ತು. ಮನೆ ಕಟ್ಬೇಕು ಅನ್ನೋ ಕನಸು ನಮ್ಮಪ್ಪಂದು. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದ ಕನಸು ಎರಡ್ ಸಾವಿರದ ಹದ್ನಾಲ್ಕರಲ್ಲೇ ಎಂಡಾಯ್ತು. ಅಲ್ಲಿಂದ ಮನೆ ಕನಸು ಕನ್ಸಾಗೆ ಉಳಿತು. ಅಪ್ಪ ಇಲ್ಲ, ಮನೇಲಿ ಮುಂದೆ ಹೋಗಿ ಏನಾದ್ರೂ ಮಾಡೋಣ ಅನ್ನೋ ಧೈರ್ಯ ಯಾರಿಗೂ ಇರ್ಲಿಲ್ಲ. ನಮ್ದು ಸಣ್ಣ ಮನೆ, ಅಲ್ಲಿ ಸ್ವಲ್ಪ ಜನ ಬಂದ್ರೆ ಮಲ್ಗೋಕೆ ಜಾಗ ಇರ್ತಾ ಇರ್ಲಿಲ್ಲ. ನಮ್ಗೆ ಅದು ಸಣ್ಣ ಇರ್ಬೇಕಾದ್ರೆ ಅರ್ಥ ಆಗಿಲ್ಲ, ಹೋಗ್ತಾ ಹೋಗ್ತಾ ಬೇಜಾರಾಗ್ತಾ ಇತ್ತು. ಇಲ್ಲ, ಅಪ್ಪನ ಕನ್ಸು ನನ್ಸ್ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿ ಒಂದು ನಿರ್ಧಾರ ಮಾಡಿ ಮನೆ ಮತ್ತೆ ಕಟ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಮನೆ ಕಟ್ಟೋ ನಿರ್ಧಾರ ಮಾಡಿದಾಗ ಜನರು ಮಾತು ಕೇಳಿ ಬೇಕಾ ಬೇಡ ಅನ್ನೋ ಕನ್ಫ್ಯೂಷನ್. ನೀವೆಲ್ಲ ಹೆಣ್ಮಕ್ಳು, ಮದ್ವೆ ಆಗೋ ಟೈಮ್, ನಿಮ್ಗೆ ಯಾಕೆ ಮನೆ? ನಾಲ್ಕು ಜನ ಹೆಣ್ಮಕ್ಳು, ಗಂಡ್ ದಿಕ್ಕಿಲ್ಲ, ನಿಮ್ಮ ಹತ್ರ ಮನೆ ಕಟ್ಲಿಕ್ಕಾಗಲ್ಲ ಬಿಡಿ. ಮನೆ ಕಟ್ಟೋದು ಅಂದ್ರೆ ಅಷ್ಟ್ ಈಸಿ ಅಲ್ಲ. ಮನೆಗೋಸ್ಕರ ಸಾಲ ಮಾಡಿ ಮದ್ವೆಗೂ ಸಾಲ ಮಾಡ್ಬೇಕಾಗತ್ತೆ ಅನ್ನೋ ಬುದ್ಧಿ ಮಾತುಗಳೆಷ್ಟು. ಮನೆ ಕಟ್ಬಾರ್ದು ಅಂತ ಮಾಟ ಮಂತ್ರ ಮಾಡಿದ ಲೆಕ್ಕಗಳೆಷ್ಟು. ನಾವೇ ಕೆಲಸ ಮಾಡಿದ್ ನೋಡಿ ದುಡ್ಡು ಉಳ್ಸ್ಬಿಟ್ರಿ ಬಿಡಿ ಎಂದ ಜನಗಳೆಷ್ಟು. ಹೇಗ್ ಮಾಡೋದು ಏನ್ ಮಾಡೋದು ಅಂತ ಚಿಂತೆ ಮಾಡಿ ನಿದ್ದೆ ಬಿಟ್ಟ ರಾತ್ರಿಗಳೆಷ್ಟು. ನಾವು ಕೆಲಸ ಮಾಡೋದು ನೋಡಿ ನೋಡೇ ಇಲ್ಲ ಅಂತ ದೂರ ಹೋಗಿದವರೆಷ್ಟು. ಮನೆಗೋಸ್ಕರ ಸುತ್ತಿದ ದೇವಸ್ಥಾನಗಳೆಷ್ಟು. ಎಲ್ಲಾ ಕಷ್ಟಪಟ್ಟು ಮನೆ ಮಾಡಿದ್ಮೇಲೆ ಉಪದೇಶ ಕೊಡೋ ಜನಗಳೆಷ್ಟು. ಮನೆಗ್ ಬಂದು ಇದು ಇಲ್ಲಿ ಮಾಡ್ಬೇಕಿತ್ತು, ಇದು ಇಲ್ಲಿರ್ಬಾರ್ದಾಗಿತ್ತು, ಇದು ಈ ತರ ಕಟ್ಬಾರ್ದಿತ್ತು ಅನ್ನೋ ಕೊಂಕು ಮಾತುಗಳೆಷ್ಟು. ಕೊನೆಗೂ ನಾವು ಕಾದಿರೋ ದಿನ ಬಂತು. ಮನೆ ತುಂಬಾ ನೆಂಟರು, ಮನೆ ಕೆಲ್ಸ ಎಲ್ಲ ಚೆನ್ನಾಗಿ ಆಗ್ತಾ ಇತ್ತು. ಆದ್ರೂ ಏನೂ ಸರಿ ಇಲ್ಲ ಅನ್ನೋ ಭಯ, ಗೊಂದಲ, ಬೇಜಾರು. ಹಿಂದಿನ ದಿನ ರಾತ್ರಿ ಪೂಜೆ ಹೋಮ ಚೆನ್ನಾಗಿ ಆಗ್ತಾ ಇತ್ತು. ಕಾಮಧೇನು ಪ್ರವೇಶ ಕೂಡ ಆಯ್ತು. ಎಲ್ಲರೂ ಇದ್ರು ಯಾರು ಇಲ್ಲ ಅನ್ನೋ ಭಾವನೆ, ಅಪ್ಪ ಇಲ್ಲ ಅನ್ನೋ ಬೇಜಾರು ಎಲ್ಲರ ಮನಸ್ಸಲ್ಲಿ ಕಾಡ್ತಾ ಇತ್ತು. ಎಲ್ರಿಗೂ ಒಳ್ಳೇದಾಗ್ಲಿ, ಮನೆಗೆ ಒಳ್ಳೇದಾಗ್ಲಿ ಅಂತ ಪೂಜೆಗಳು ಹೋಮಗಳು ಮಾಡಿದ್ವಿ. ಎಲ್ಲಾ ಚುಚ್ಚು ಮಾತು ಕೇಳಿಸ್ಕೊಂಡು ಅವಮಾನ ತಡ್ಕೊಂಡು ಮನ್ಸಲ್ಲೇ ಇಟ್ಟು ಒಂದು ಸಣ್ಣ ನೋವಿನೊಂದಿಗೆ ಆಗೋದೆಲ್ಲ ಒಳ್ಳೇದಕ್ಕೆ, ಆಗಿರೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ಸಣ್ಣ ಹೆಜ್ಜೆಯನ್ನ ಇಟ್ವಿ. ಈ ಎಲ್ಲಾ ಮಾತು ಕೇಳಿನೂ ಒಂದು ಸಣ್ಣ ಶ್ರಮದಿಂದ ಮನೆ ಕಟ್ಟಿ ಆ ಮನೆಗಿಟ್ಟ ಹೆಸರೇ ಶ್ರಮದ ಗೂಡು. ಅಪ್ಪನ ಕನಸು ನನಸು ಮಾಡಿದ್ವಿ ಅನ್ನೋ ಸಣ್ಣ ಖುಷಿಯೊಂದಿಗೆ ಕಣ್ಣಂಚಲ್ಲಿ ನೀರಿಟ್ಕೊಂಡು ಮನೆಯೊಳಗೆ ಪ್ರವೇಶ ಮಾಡಿದ್ವಿ.
ಕಣ್ಣೀರು ಮತ್ತು ಬೆವರು ಸೇರಿಸಿ ಶ್ರಮದಿಂದ ಮಾಡಿದ ಒಂದು ಸಣ್ಣ ಗೂಡು ಇದು. ಈ ಗೂಡಿಗೆ ಯಾರ ಕೆಟ್ಟ ಕಣ್ಣು ಬೀಳದೇ ಇರಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ. ಮನುಷ್ಯನ ಕೆಟ್ಟ ಕಣ್ಣಿಗೆ ಕಲ್ಲು ಶಿಲೆ ಕೂಡ ಒಡೆದು ಚೂರಾಗೋ ಶಕ್ತಿ ಇದೆ. ಆದ್ರೆ ಅದನ್ನೆಲ್ಲನೂ ಮೀರಿ ಒಂದು ಶಕ್ತಿ ನಮ್ಮನ್ನು ಕಾಪಾಡುತ್ತೆ ಅಂದ್ರೆ ಅದು ದೇವರು. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅನ್ನೋದೇ ನನ್ನ ಆಸೆ. ಏನಪ್ಪ ಇವಳು ಇಷ್ಟೆಲ್ಲ ಹೇಳ್ಕೊಂಡು ಶೋ ಆಫ್ ತಗೊಳ್ತಾ ಇದ್ದೀನಿ ಅಂತ ಅನ್ಕೊಳ್ತಾ ಇದ್ದೀರಾ? ಇಲ್ಲ, ತುಂಬಾ ಅವಮಾನ ಮಾಡಿ ಜನರ ಮುಂದೆ ನಾವು ಅವರು ಮುಟ್ಟಿ ನೋಡ್ಕೊಳ್ಳೋ ತರ ನಾವು ಬದುಕ್ಬೇಕೇ ಹೊರತು ಅವ್ರು ನಗೋ ತರ ಬದುಕಬಾರ್ದು. ಹೆಣ್ಮಕ್ಳಿಗೆ ಸೀರೆ ಉಟ್ಕೊಂಡು ರಂಗೋಲಿ ಬೀಳೋಕ್ಕೂ ಬರುತ್ತೆ, ಪ್ಯಾಂಟ್ ಹಾಕೊಂಡು ಗಾಡಿ ಓಡ್ಸೋಕ್ಕೂ ಬರುತ್ತೆ ಅನ್ನೋದು ಈ ಚೀಪಾಗಿ ಥಿಂಕ್ ಮಾಡೋ ಜನರಿಗೆ ಗೊತ್ತಾಗ್ಬೇಕು ಅನ್ನೋದೊಂದೇ ನನ್ನ ಆಸೆ. Thank you so much.